Hi friends, welcome to my channel. Friends, ನಾನು ಇವತ್ತು ನಿಮ್ಮನ್ನು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ದೇವಸ್ಥಾನ ಇರೋದು Hassan ಡಿಸ್ಟಿಕ್ ಅರಸೀಕೆರೆ ತಾಲೂಕು deshani ಗ್ರಾಮದ ಶ್ರೀ Hothanakallamma ದೇವಸ್ಥಾನ. ಫ್ರೆಂಡ್ಸ್, ಶ್ರೀ Hothanakallamma ದೇವಿಯು ಶ್ರೀ ಪಾರ್ವತಿಯ ಪ್ರತಿರೂಪ ಆಗಿದೆ ಹಾಗೂ ಈ ತಾಯಿಯನ್ನು ಚೌಡೇಶ್ವರಿ ಅಂತಲೂ ಕರೆಯುತ್ತಾರೆ. ಹಾಗೂ ಶ್ರೀ Hothanakallamma ದೇವಿಯು ಒಂದು ಕಲ್ಲು ಬಂಡೆಯಲ್ಲಿ ನೆಲೆಸಿರುತ್ತಾಳೆ ಹಾಗೂ ಈ ತಾಯಿಯನ್ನು ನೋಡಲು ತುಂಬ ಭಯಾನಕ ಹಾಗೂ ತುಂಬ ಶಕ್ತಿಯುತ ದೇವತೆಯಾಗಿದೆ. ಹಾಗೆ ಈ ದೇವಸ್ಥಾನದಲ್ಲಿ ಮಾಟ ಮಂತ್ರ ದುಷ್ಟಶಕ್ತಿಗಳು ಯಾವುದೇ ಇದ್ದರೂ ಶ್ರೀ Hothanakallamma ದೇವಸ್ಥಾನಕ್ಕೆ ಬಂದರೆ ದೂರವಾಗುತ್ತದೆ ಎಂಬ ನಂಬಿಕೆ ಇಲ್ಲಿಗೆ ಬರುವ ಭಕ್ತಾದಿಗಳಲ್ಲಿದೆ. ಈ ದೇವಿಗೆ ಪ್ರತಿದಿನವೂ ಪೂಜೆ ಇರುತ್ತದೆ ಹಾಗೂ ಅಮಾವಾಸ್ಯೆ ದಿನದಂದು ವಿಶೇಷ ಪೂಜೆ ಇರುತ್ತದೆ. ಹಾಗೂ ಈ ದೇವಸ್ಥಾನಕ್ಕೆ ಪ್ರತಿದಿನ Hassan ಜಿಲ್ಲೆ ಮಾತ್ರವಲ್ಲದೆ ಬೇರೆ ಬೇರೆ ಜಿಲ್ಲೆಯಿಂದಲೂ ನೂರಾರು ಭಕ್ತಾದಿಗಳು ಶ್ರೀ Hothanakallamma ದೇವಿಯ ದರ್ಶನ ಪಡೆಯೋಕ್ಕೆ ಬರುತ್ತಾರೆ. ಹಾಗೂ ಶ್ರೀ Hothanakallamma ದೇವಿಯ ಮುಂದೆ ನೀವು ಮನಸ್ಸಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಆಗಬೇಕೆಂದು ಅಪ್ಪಣೆ ಕೇಳಿದರೆ ಈ ದೇವಿಯು ಹೂವಿನ ರೂಪದಲ್ಲಿ ಎಡಕ್ಕೆ ಅಥವಾ ಬಲಕ್ಕೆ ಅಪ್ಪಣೆ ಕೊಡುತ್ತಾಳೆ. ಬಲಕ್ಕೆ ಹೂ ಕೊಟ್ಟರೆ ನಿಮ್ಮ ಕೆಲಸವಾಗುತ್ತದೆ ಎಂಬ ಅರ್ಥ ಹಾಗೂ ಎಡಕ್ಕೆ ಹೂ ಕೊಟ್ಟರೆ ನಿಮ್ಮ ಕೆಲಸ ಆಗದು ಎಂಬ ಅರ್ಥ. ಅಪ್ಪಣೆ ಕೇಳೋಕ್ಕಂತಲೇ ಪ್ರತಿದಿನವೂ ನೂರಾರು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರುತ್ತಾರೆ. ಫ್ರೆಂಡ್ಸ್, ಈ ತಾಯಿಗೆ ಹರಕೆ ರೂಪದಲ್ಲಿ ಕುರಿ, ಕೋಳಿ, ಹಂದಿ ಈ ತಾಯಿಗೆ ಹರಕೆ ರೂಪದಲ್ಲಿ ಕೊಡುತ್ತಾರೆ ಹಾಗೂ ಮಾಂಸದ ಅಡುಗೆ ತಯಾರಿಸಿ ಈ ತಾಯಿಗೆ ಎಡೆ ಇಡುತ್ತಾರೆ ಹಾಗೂ ಬಂಧು ಬಳಗವನ್ನು ಕರೆದು ಊಟ ಹಾಕೋದು ಇಲ್ಲಿನ ವಾಡಿಕೆಯಾಗಿದೆ. ಫ್ರೆಂಡ್ಸ್, ಈ ದೇವಸ್ಥಾನದಲ್ಲಿ ತಡೆ ಹೊಡೆಯುತ್ತಾರೆ ಹಾಗೂ ತಡೆ ಹೊಡೆಯೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಇಲ್ಲಿಯೇ ಸಿಗುತ್ತದೆ ಹಾಗೂ ಪೂಜಾ ಸಾಮಗ್ರಿಗಳು ಸಹ ಇಲ್ಲೇ ಸಿಗುತ್ತದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನಿಮಗೆ ಅಡುಗೆ ಮಾಡಲು ಎಲ್ಲ ವ್ಯವಸ್ಥೆಗಳು ಸಹ ಇವೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಸಹ ಬಂದು ಶ್ರೀ Hothanakallamma ತಾಯಿಯ ದರ್ಶನ ಪಡೆದು ತಾಯಿಯ ಆಶೀರ್ವಾದ ಪಡೆದುಕೊಳ್ಳಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಪ್ರೆಸ್ ಮಾಡಿ. Okay friends, bye.